ಜಿಲ್ಲೆಗೆ ಅತಿ ಮುಖ್ಯವಾಗಿ ದೊಡ್ಡಬಳ್ಳಾಪುರಕ್ಕೆ ಪ್ರತಿ ಬಾರಿಯೂ ಅನ್ಯಾಯ ಆಗ್ತಾನೇ ಇದೆ. 1984ರಲ್ಲಿ ನಮಗೆ ಕೇಂದ್ರ, ಜಿಲ್ಲಾ ಕೇಂದ್ರ ಕೊಟ್ಟರು ಇದುವರೆಗೂ ನಮಗೆ ಯಾವುದೇ ಮಾನ್ಯತೆಯನ್ನು ಕೊಡ್ತಾ ಇಲ್ಲ. ನಮಗೆ ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ಹತ್ರ ಆಗಲಿ ಅಂತ DC ಕಚೇರಿಯನ್ನು ಸಹ ನಮ್ಮಿಂದ ಕಿತ್ಕೊಂಡು ಇವತ್ತು ದೇವನಹಳ್ಳಿ ಅಡ್ರೆಸ್ಸೇ ಬರ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ತಾನೇ ಜಿಲ್ಲಾಸ್ಪತ್ರೆ ಅಂತ ಉದ್ಘಾಟನೆ ಮಾಡಿಬಿಟ್ಟು ಹೋದರು. ಇದುವರೆಗೂ ಯಾವುದೇ ಕೆಲಸ ನಿರ್ಮಾಣವಾಗಲಿಲ್ಲ. ಅದೆಲ್ಲ ಒಂದು ಕಡೆ ಆದರೆ ಸರ್ಕಾರಿ ಆಸ್ಪತ್ರೆ ಏನು ಮೊದಲನೇ ಮಹಡಿ 100 ಬೆಡ್ಡಿನ ಆಸ್ಪತ್ರೆ, ಅದರ ಮೇಲೆ 50 ಬೆಡ್ಡಿನ ಕ್ರಿಟಿಕಲ್ ಕೇರ್ ಅಂತ ಒಂದು ಮಾಡ್ತಾ ಇದ್ದಾರೆ. ಇಲ್ಲಿ ತಾಯಿ ಮಗು ಆಸ್ಪತ್ರೆ ಬಳಿ ತಗೊಂಬಂದು ಹಾಕಬೇಕು ಅಂತ ಒಂದು ಹುನ್ನಾರ ನಡೀತಾ ಇದೆ. ಈಗಾಗಲೇ ಸರ್ವೆ ನಂಬರ್ 20 ಸಿದ್ದೇನಾಯಕನಹಳ್ಳಿಲಿ ಸರ್ಕಾರ 10 ಎಕರೆ 2 ಕುಂಟೆ ಕಮ್ಮಿ 9 ಎಕರೆ 38 ಕುಂಟೆ ಜಾಗವನ್ನು ಕೊಟ್ಟಿದ್ದರೂ ಸಹ ಯಾಕೆ ತಗೊಂಡು ಬಂದು ಇಲ್ಲಿ ಜಾಗ ಇಲ್ಲದೇ ಇರೋ ಕಡೆ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಅನುಮಾನಾಸ್ಪದವಾಗಿದೆ. ಇದನ್ನು ನಾವು ಸಹ ಏನು ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವೈದ್ಯಾಧಿಕಾರಿಗಳ ಹತ್ರ, ತಾಲೂಕು ವೈದ್ಯಾಧಿಕಾರಿಗಳ ಬಳಿ ನಾವು ಕೇಳಿದಾಗ, ಇಲ್ಲ ಸರ್, ಇದು ಸರ್ಕಾರದ ಕ್ರಮ, ನಮಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಆಗಲೇ ಅವ್ರಿಗೆ ಏನು CMOಗೆ ಮತ್ತು ಜಿಲ್ಲಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ನೋಟಿಸ್ ಸಮೇತ ಬಂದಿದೆ. ಏನು ಸರ್ವೆ ಕಾರ್ಯಕ್ಕೆ ಬರ್ತೀವಿ, ನೀವು ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ ಅಂತ. ಈ ಸರ್ವೆಗೆ ಖಂಡಿತವಾಗಲೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ವಿರೋಧವಿದೆ. ಯಾಕೆ ಅಂದರೆ ನಿಮಗೆ ಸಿದ್ದೇನಾಯಕನಹಳ್ಳಿಲಿ 10 ಎಕರೆ ಜಾಗ ಕೊಟ್ಟಿದ್ದೀವಿ, ಅದರಲ್ಲಿ ಮಾಡಬೇಕಾಗಿರೋಂಥ.